ನಾನು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಾನು ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಸೇವೆಗೆ ಅಂತ ಹೇಳಿ ಬಂದವ ಶ್ರೀ ಕ್ಷೇತ್ರ ಸನ್ನಿಧಾನದಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ನನಗೆ ರೂಮನ್ನು ಕೊಟ್ಟು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ ನಾನು ಕೆಲಸ ಮಾಡ್ತಾಯಿರ್ತೇನೆ ನಾನು ಈ ಮೂಲಕ ತಿಳಿಸೋದೇನೆಂದರೆ ನ್ಯಾಯಾಲಯ ನ್ಯಾಯಾಧೀಶರಿಗೂ ನ್ಯಾಯಪೀಠ ಅಥವಾ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಅಲ್ಲ ಪೊಲೀಸ್ ಅಧಿಕಾರಿಗಳಿಗೆ ನಾನು ಈ ಮೂಲಕ ತಿಳಿಸೋದೇನಂತಂದರೆ ಒಂದು ಸತ್ಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಇಚ್ಛೆ ಪಡ್ತೇನೆ ನನ್ನ ಪ್ರಾಣಭಯದಿಂದ ನಾನು ಊರು ಬಿಟ್ಟು ಹೋಗಿರ್ತೇನೆ ಸಾವಿರದ ಎರಡು ಸಾವಿರದ ಒಂಬೈ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ನಾನು ಊರು ಬಿಟ್ಟು ಹೋಗಿರ್ತೇನೆ ಕಾರಣ ಏನಂತ ನಾನು ಇನ್ಮೇಲೆ ಹೇಳ್ತೇನೆ ವಿಷಯ ಕಾರಣ ಉದಾಹರಣೆಗೆ ಈ ಸೌಜನ್ಯ ಕೇಸ್ಗೋಸ್ಕರ ನಾನು ಹೋಗಿರ್ತೇನೆ ಆದರೆ ಇದಕ್ಕೆ ಮುಂಚೆ ಇಲ್ಲಿ ಏನು ನಡೀತು ಅಂತಂದರೆ ನನಗೆ ಈ ಎಣಗಳನ್ನ ಊತಾಕೋದು ನನ್ನ ಕೆಲಸ ಆಗಿರ್ತದೆ ಅಂದ್ರೆ ನೇತ್ರಾವತಿ ಸ್ನಾನಘಟ್ಟ ಇರ್ಬೋದು ಧರ್ಮಸ್ಥಳ ಸುತ್ತ ಒಟ್ಟಾರ ಎಲ್ಲಿ ಎಲ್ಲಿ ಎನ ಬೀಳ್ತದೆ ಅದನ್ನೆಲ್ಲ ನಾನು ಊತಾಕೋದು ನನ್ನ ಕೆಲಸ ಆದರೆ ನಾನು ಅದು ಪ್ರತಿನಿತ್ಯ ಮಾಡ್ತಾಯಿರ್ತೇನೆ ಬೆಳಿಗ್ಗೆ ಒಂದೇನೋ ಊತ ಹಾಕಿದರೆ ಮಧ್ಯಾಹ್ನ ಒಂದೇನೋ ಸಿಗುತ್ತೆ ಇಲ್ಲಾಂದರೆ ಸಂಜೆ ಒಂದು ಏನೋ ಸಿಗುತ್ತೆ ಬಟ್ ಈ ಎನಗಳನ್ನು ಊತಾಕಿ ಊತಾಕಿ ನಾನು ಬೇಸತ್ತು ಹೋಗಿರ್ತೇನೆ ಆ ಊತಾಕಲಿಲ್ಲ ಅಂತಂದಾಗ ನನ್ನ ಮನೆಗೆ ರೂಮ್ಗೆ ಆಗ್ತೇನೆ ಅಂತ ಬೆದರಿಕೆ ಮಾಡ್ತಾರೆ ಹಾಗೋಸ್ಕರ ನಾನು ಅದನ್ನೆಲ್ಲ ಅನುಸರಿಸಿ ಮಾತಾಡಿಕೊಂಡು ಮಾಡ್ತಾ ಇರ್ತೇನೆ ಈಗ ನಾನು ಇದು ಯಾಕೆ ಹೇಳ್ತೇನೆ ನನ್ನ ಆತ್ಮತೃಪ್ತಿಗೋಸ್ಕರ ಇದನ್ನು ಹೇಳ್ತಕ್ಕೆ ಇಷ್ಟಪಡ್ತಾ ಇದ್ದೀನಿ ಯಾರ ಬಲಾತ್ಕಾರದಲ್ಲಿ ಇಲ್ಲ ಯಾಕಂದರೆ ಈ ಸೌಜನ್ಯ ಕೇಸು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಾ ಇರೋದ್ರಿಂದ ನಾನು ಟಿ ವಿಯಲ್ಲಿ ನೋಡಿ ಮುಂದೆ ಬಂದು ಹೇಳ್ಬೇಕಂತ ನಾನು ಇಷ್ಟಪಟ್ಟು ಬಂದಿರ್ತೀನಿ ಆತ್ಮತೃಪ್ತಿಗೋಸ್ಕರ ಹೇಳೋಣ ಅಂತ ಯಾಕಂದರೆ ಕೆಲವು ಸತ್ಯತೆಗಳು ಗೊತ್ತಿದ್ದು ಗೊತ್ತಿಲ್ಲದೆ ಇರ್ಬೋದು ಆದರೆ ನನ್ನ ಮೂಲಕ ತಿಳಿದದನ್ನು ನಾನು ಹೇಳ್ಬಿಡೋಣ ಅಂತ ಈ ಮೂಲಕ ಬಂದಿದ್ದೇನೆ ಕಾಲಕ್ರಮೇಣ ನಾನು ಬಂದ ವಸ್ತ್ರಲ್ಲಿ ನನಗೆ ಇಪ್ಪತ್ತೈದು ರೂಪಾಯಿ ಸಂಬಳ ಸ್ಟಾರ್ಟಿಂಗಲ್ಲಿ ಇಪ್ಪತ್ತೈದು ರೂಪಾಯಿ ಸಂಬಳವನ್ನು ತಿಂಗಳ ನನಗೆ ರಬ್ಬರ್ ಬೆಂಡ್ ಹಾಕಿ ಒಂದು ಬುಟ್ಟಿಯಲ್ಲಿ ಇಡ್ಕೊಳ್ತಿದ್ರು ಅದರಿಂದ ತೆಗೆದು ನಮ್ಮ ಕೈಗೆ ಹೀಗೆ ಬಿಸಾಡ್ತಿದ್ರು ಕಾರಣ ನಾವು ಕಸ ತೆಗೆಯೋರು ಎಮ್ಮೆ ಯಣ ಮಣ್ಣು ಮಾಡೋರು ಈ ಥರ ಕೀಲ ಮಟ್ಟದ ಕೆಲಸ ಮಾಡೋದ್ರಿಂದ ಕೈಯಲ್ಲಿ ಕೊಡ್ತಿರಲಿಲ್ಲ ಹೀಗೆ ಬಿಸಾಡ್ತಿದ್ರು ಈಗ ಹಿಡ್ಕೊಳ್ತಿದ್ವಿ ಅಷ್ಟೇ ಕಾರಣ ಆಗ ಸ್ಟಾರ್ಟಿಂಗಲ್ಲಿ ಡಾಕ್ಟರ್ ಟಿ ಪೂಜ್ಯ ವೀರೇಂದ್ರ ರೆಡ್ಡಿ ಅವರೇ ಅಂಬಾಸೆಟ್ರು ಕಾರಲ್ಲೇ ಓಡಾಡ್ತಾಯಿದ್ರು ಅಂಬಾಸೆಟ್ರು ಕಾರಲ್ಲೇ ಬರ್ತಿದ್ರು ಹೋಗ್ತಿದ್ರು ನೇತ್ರಾವತಿ ಎಲ್ಲ ರೌಂಡ್ಸ್ ಬರ್ತಿದ್ರು ಹೋಗ್ತಿದ್ರು ಅವರು ಬಂದಾಗೆಲ್ಲ ನಾವು ಅಡ್ಡ ಬಿದ್ದು ಕೈ ಮುಗಿತಿದ್ವಿ ಕಾಲಿಗೆ ಬಿದ್ದು ಹೇಳ್ತಿದ್ವಿ ಎಲ್ಲ ಸೇವೆ ಮಾಡ್ತಾ ಇದ್ವಿ ಚಂದದಲ್ಲಿ ಕೆಲಸ ಮಾಡ್ತಾಯಿದ್ವಿ ಕಸ ಗುಡಿಸೋದು ಬೆಂಕಿ ಕೊಡೋದು ಕಸವನ್ನೆಲ್ಲ ಸುಟ್ಟಾಕೋದು ಈ ಥರ ಕೆಲಸ ಮಾಡಿಕೊಂಡು ಜನ ಸೇವೆ ಮಾಡಿಕೊಂಡು ನಾವು ಇದ್ವಿ ಪ್ರತಿನಿತ್ಯ ಇರಬೇಕಾದ್ರೆ ಒಂದು ಸಂಕಟ ಈ ಎಣಗಳನ್ನ ಊತಾಕೋದು ತುಂಬ ಬೇಸರದ ಕೆಲಸ ನನಗೆ ಬೇರೆ ಪಾರೆ ಕಲ್ಲು ಮಣ್ಣು ಹೊರದು ಕೆಲಸ ಕೊಟ್ಟಿದ್ರು ಮಾಡ್ತಿದ್ದೆ ಈ ಎನ ಊತಾಗೋ ಕೆಲಸ ಕೊಡೋದು ತುಂಬ ತೃಪ್ತಿ ನಾನು ಕೆಲ ಯನವನ್ನು ಊತಾಕಿ ಮನೆಗೆ ಹೋಗ್ಬೇಕಾದ್ರೆ ತುಂಬ ಕಷ್ಟ ಮಕ್ಕಳಿಗೆ ಹುಷಾರಿಲ್ಲದಾಗೋದು ಜ್ವರ ಬರೋದು ಇದೆಲ್ಲ ಆಗ್ತಿತ್ತು ಮತ್ತು ಹೇಗೋ ಮಾಡ್ತಾ ಕಾಳ ಕಳೀತಾ ಹೋಗ್ತಾ ಇದ್ದೆ ಯಾಕಂದರೆ ನಮ್ಮ ಕೆಲಸವೇ ಏನ ಊತ ಹಾಕೋದು ಆದ್ರಿಂದ ನಾವು ಅದನ್ನು ಊತಾಕಿ ಅಂತ ಹೇಳಿದ ತಕ್ಷಣ ನಾವು ಊತಾಕಿರ್ತೇವೆ ರಾಜೇಶ್ವರ ಮ್ಯಾನೇಜರ್ ಹೇಳಿದ ಕೂಡಲೇ ನಾವು ಆ ಕೆಲಸ ಮಾಡಿರ್ತೇವೆ ಇವರು ಇದನ್ನು ತಂದು ರಾಜೇಂದ್ರ ದಾಸನವರು ಮ್ಯಾನೇಜರು ವಿಠಾಲನ ಮೇಲೆ ಕಟ್ಟಿಡ್ಲಿಕ್ಕೆ ನಮ್ಮ ಹತ್ರ ಒಂದು ಕತೆ ಹೇಳ್ತಾರೆ ಅವನು ಹೋಟ್ಲಲ್ಲಿ ಮೂಟೆ ಕಟ್ಟಿ ಇಟ್ಟಿಡ್ದ ಅವನೇ ಕುಂದಾಕಿದ್ದ ನಾವು ಊತ ಹಾಕಿದ್ವಿ ಅಂತೇಳಿ ವಿಠಾಲನ ಮೇಲೆ ಹೇಳಿಬಿಡಿ ನೀವು ನಾವು ಯಾವುದೇ ಕೋಟೆಲ್ ಕೂ ಕರೆದು ಹೇಳಿದಾಗ ಆ ಥರ ಹೇಳಿ ಅಂತೇಳಿ ನಮ್ಮನ್ನು ಹೇಳ್ತಾರೆ ಹಾಗೆ ಹೇಳುವಾಗ ನಾವು ಯೋಚನೆ ಮಾಡ್ತೀವಿ ಮನೆಗೆ ಬಂದು ಮನೆ ಮಕ್ಕಳು ಹೆಂಡ್ತಿ ಮಕ್ಕಳಲ್ಲಿ ಯೋಚನೆ ಮಾಡುವಾಗ ಇವರು ಕಾಸು ಕೊಡುವಾಗ ನಾವು ಇಸ್ಕೊಳ್ಳಲಿಕ್ಕೆ ನಾವು ಇರಲಿಕ್ಕಿಲ್ಲ ನಮ್ಮನ್ನು ಒಳಗೆ ತಳ್ಳುವ ಐಡಿಯಾ ಮಾಡ್ತಾರೆ ಬಳುಪಸಿ ಆಗಲಿಕ್ಕೆ ನಾವು ರೆಡಿ ಇಲ್ಲ ನಾವು ಎತ್ತಿದ್ರು ಎಲ್ಲಿಯಾದರೂ ಹೋಗಿ ಜೀವನ ಮಾಡುವ ಅಂತ ಹೇಳಿ ಒಂದು ನಿರ್ಧಾರ ಮಾಡಿ ನನ್ನ ಅಕ್ಕ ಭಾವ ನಾವೆಲ್ಲ ಒಂದು ನಾಲ್ಕು ಜನರು ಸೇರಿ ನಾವು ಊರಿಗ ಹೊರಡ್ತೇವೆ ನಮ್ಮ ಊರಿನಲ್ಲಿ ಯಾವುದಾದ್ರೂ ಕೆಲಸ ಮಾಡ್ಕೊಂಡು ಹೋಗ್ತೇವೆ ನಮಗೆ ಊರಿನಲ್ಲಿ ಇಷ್ಟ ಇರಲಿಕ್ಕೆ ಹೋಗ್ತೇವೆ ಅಂತೇಳಿ ಹೊರಡ್ತೀವಿ ನಮಗೆ ನಮಗೊಂದು ಜೀವನ ಮು ಜೀವನಾಥಿ ಜೀವನ ಮೂಲ ಹೇಳಿ ಒಂದು ಮೂಲ ವೇತನ ಅಂತ ಕಾಸು ಇಡ್ಕೊಳ್ತಾರೆ ಸಂಬಳದಲ್ಲಿ ಕೊಡಬೇಕಾದ್ರೆ ಅದು ಒಂದು ಇಪ್ಪತ್ತೈದು ವರ್ಷ ಸಮ ಕೆಲಸ ಮಾಡಿದ್ರಿಂದ ನಮಗೆ ಮೂರುವರೆ ಲಕ್ಷ ಅಮೌಂಟ್ ಕೊಡಲಿಕ್ಕಿರ್ತದೆ ಮೂರುವರೆ ಲಕ್ಷದಲ್ಲಿ ನಮಗೆ ಒಂದು ಐವತ್ತು ಸಾವಿರ ಐವತ್ತು ಸಾವಿರ ಕೊಟ್ಟು ನಮ್ಮನ್ನು ಲೆಟ್ರು ಬರೆಸ್ಕೊಳ್ತಾರೆ ನೀವಾಗೆ ಹೋಗೋದು ಅಂತೇಳಿ ನಾವಾಗೆ ಹೋಗುವಾಗೆ ಲೆಟ್ರ್ ಬರೆದು ಸೈನ್ ಮಾಡಿಸಿ ನಮ್ಮನ್ನು ಕಳಿಸಿಬಿಡ್ತಾರೆ ಅಲ್ಲಿಂದ ಯಾಕಂದರೆ ಮೇಲ್ನೋಟಕ್ಕೆ ನಾವು ಏನೇ ತಿಳ್ಕೊಂಡ್ರು ಅಲ್ಲಿ ಏನು ನಡೀತದೆ ಅಂತ ಗೊತ್ತಾಗಲ್ಲ ಯಾಕಂದರೆ ನಾನು ಎಣಗಲು ಊತಾಕೋದು ಈ ಥರ ಚಟುವಟಿಕೆ ಮತ್ತು ಏನಾದರೂ ಗಲಾಟೆ ಆದಾಗ ಅವರೊಟ್ಟಿಗೆ ಸೇರಿಕೊಳ್ಳೋದು ಎಲ್ಲ ಕೆಲಸ ಮಾಡೋದ್ರಿಂದ ನನಗೆ ಫುಲ್ ಫ್ರೀಯಾಗೇ ಬಿಟ್ಟಿರ್ತಾರೆ ನಾನು ದೇವಸ್ಥಾನದಲ್ಲಿ ಹೋಗೋದು ಅಲ್ಲಿ ಇಲ್ಲಿ ಏನು ಕೆಲಸ ಮಾಡಿದ್ರು ನಾನು ಎಲ್ಲ ಕಡೆ ಅಲೌಡ್ ಇರುತ್ತೆ ನನಗೆ ಹಾಗಾಗಿ ಈಗ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಎನಗಳು ಬೀಳ್ತಾ ಇದ್ವು ಎಣಗಳು ಬೀಳ್ತಾ ಇದ್ವು ಅಂತಂದ್ರೆ ಸುಮ್ಮನೆ ಒಂದು ಬೀಳ್ತಾ ಇರಲಿಲ್ಲ ಹೆಣ್ಮಕ್ಳು ಅಧೀಗ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಸಾಯ್ತಾ ಇದ್ರು ಹೆಣ್ಮಕ್ಳು ಕಾರಣ ಚಡ್ಡಿ ಇರಲಿಲ್ಲ ಒಳಗಡೆ ಚಡ್ಡಿ ಇರಲಿಲ್ಲ ಮೇಲ್ಗಡೆ ಪೆಟಿಕೋಟ್ ಮಾತ್ರ ಇರ್ತಾಯಿತ್ತು ಡ್ರೆಸ್ ಮೇಲ್ ಡ್ರೆಸ್ ಇರ್ತಿರ್ಲಿಲ್ಲ ಮತ್ತೆ ಸಾಲ ಬುಕ್ಕು ಈ ಥರ ಕೆಲವೊಂದು ಜಾಗದಲ್ಲಿತ್ತು ಅದನ್ನು ನಾವು ಗುಂಡಿಲೇ ಹಾಕಿ ಮಣ್ಣು ಮಾಡಿದ್ದೇವೆ ಕಾರಣ ಅಂದರೆ ಕೆಲವೊಂದು ಡೆಡ್ ಬಾಡಿಗಳಿಗೆ ಪೊಲೀಸ್ನವರೇ ಬರೋದಿಲ್ಲ ಯಾಕಂದರೆ ಇವರು ಮಾಹಿತಿ ಕಚೇರಿ ಸಿಬ್ಬಂದಿಯವರು ಹೇಳಿ ಕಳಿಸಿದರೆ ಮಣ್ಣು ಮಾಡಿ ಬರಬೇಕು ನಮ್ಮ ಕೆಲಸ ಅವ್ರು ತೋರಿಸಿದ್ದು ನಾವು ಮಾಡೋದು ಅಷ್ಟೇ ನಮ್ಮ ಕೆಲಸ ಯಾಕಂದರೆ ನಾವು ಮಾಡಲಿಲ್ಲ ಅಂದರೆ ನಮಗೆ ಅವರು ಬೈತಾ ಇರ್ತಾರೆ ಯಾಕಂದರೆ ರೂಮ್ ಬೀಗಾಗ್ತಿವಿ ಹಾಗೀಗೆ ಟಾರ್ಚಲ್ಲಿ ಇರ್ತದೆ ನಮ್ಮ ಕೆಲಸ ಅದಾಗಿರೋದ್ರೆ ನಮ್ಗೆ ಮುಗಿದ್ರೆ ಸಾಕು ನಾವು ನೆಮ್ಮದಿ ಆಗಿರ್ಬೋದು ಅಂತೇಳಿ ನಾವು ಹೋಗಿ ರೊಪ್ಪ ಕುಂಡಿ ತೆಗೆಯೋದು ಮಣ್ಣು ಹಾಕೋದು ಬರೋದು ನಮ್ಮದು ಈ ಕೆಲಸ ಹಾಗಾದರೆ ಕೆಲವೊಂದು ರಸ್ತೆ ಬದಿಯಲ್ಲಿ ಅಲ್ಲಿ ಇಲ್ಲೆಲ್ಲ ತುಂಬ ಹಾಕಿದ್ದೇನೆ ಯಾಕಂದರೆ ಎಲ್ಲಿ ಇಲ್ಲಿ ಏನ ಹಾಕಿದ್ದೀನಿ ಅಂತ ನನಗೇನೆ ಗೊತ್ತು ಹಣ ಹಾಕಿದವ ನಾನು ನಾನು ಅದನ್ನು ತೋರಿಸ್ಲಿಕ್ಕೆ ಮುಂದೆ ಬರ್ತೀನಿ ಕಾರಣ ಏನಂದರೆ ಈಗ ಈ ಸೌಜನ್ಯ ಕೇಸಿಂದ ಅದನ್ನೆಲ್ಲ ತೆಗಿತಾರೆ ಅಂತ ಕೇ ವಿಷಯ ತಿಳ್ಕೊಂಡೆ ಹಾಗೆ ತಿಳ್ಕೊಂಡು ನಾನು ಊತ ಹಾಕಿದ್ದಾನು ನಾನೇ ತೋರಿಸುವ ಮುಂದೆ ನಿಂತು ಯಾಕಂದರೆ ನಾನೇ ಊತ ಹಾಕಿದ್ದಲ್ವ ನನಗೆ ಆ ಜಾಗ ಎಲ್ಲ ಗೊತ್ತಿದೆ ತೋರಿಸುವ ಅಂತ ನಾನೊಂದು ಈ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಅಲ್ಲಿ ದೊಡ್ಡ ವಿಷಯ ಒಂದು ನಡೀತು ಈ ಸೌಜನ್ಯ ಕೇಸಿನಿಂದ ಮುಂಚೆ ಅದು ಜನಗಳಿಗಿಂತ ಪೊಲೀಸ್ನವ್ರಿಗೆ ಗೊತ್ತಿಲ್ಲ ಕಾರಣ ಏನಂದರೆ ಅಲ್ಲಿ ಒಬ್ಬರು ಆನೆ ಮಾವತರಿದ್ದರು ಆನೆ ಮಾವುತ ನಾರಾಯಣ ಸಪಾಳೆ ಅಂತ ಇದ್ದರು ಯಮನ ಗಂಗಾ ಅಂತ ಒಬ್ಬರಿದ್ದರು ಅವರ ತಂಗಿನ ರಾಜೇಂದ್ರ ರೈ ಅಂತ ಒಬ್ಬರು ಗಾರ್ಡನ್ ಸೂಪ್ರೆ ಅವರು ತುಂಬಾ ಲೈನ್ ಹೊಡಿತಾ ಇದ್ರು ನನ್ನ ಮುಂದೆನೇ ಲೈನ್ ಹೊಡಿತಾ ಇದ್ರು ಕಾರಣ ನಾನು ಅದನ್ನು ಕಂಡುಕೊಳ್ಳಲ್ಲ ಯಾಕಂದರೆ ಅವರು ಒಬ್ಬರು ಸೂಪ್ರೇಸ್ ಈ ಥರ ಮಾಡ್ತಾರೆ ನಾವು ಕಸ ಗುಡಿಸೋರು ನಮಗೆ ಅದಕ್ಕೆ ಸಂಬಂಧ ಇಲ್ಲ ಏನು ಇಟ್ಟಿದ ವಿಷಯ ಅವಳಿಗೆ ಮದುವೆ ಆಗಿಲ್ಲ ಹಾಗೆ ಈ ಆಡಿಸೋದು ನಮ್ಮ ಇದರಲ್ಲೆಲ್ಲ ಹೇಳ್ಕೊಳ್ಳೋದು ಮತ್ತು ಗಾರ್ಡನಲ್ಲೆಲ್ಲ ಅವಳನ್ನು ಚೂಡಾಯಿಸೋದೆಲ್ಲ ಮಾಡ್ತಾಯಿದ್ರು ಅವಳು ಕೆಲಸ ಸಿಮೆಂಟ್ ಗಿಮೆಂಟ್ ಕಳ್ಸ್ಕೊಡೋದು ಈ ಸ ಗಾರೆ ಮೇಸ್ತ್ರಿ ಎಲ್ಪರ್ ಕೆಲಸ ಮಾಡ್ಕೊಂಡಿದ್ಲು ನಾರಾಯಣ ಸಪಾಲನೆಯನ್ನ ದೇವಸ್ಥಾನಕ್ಕೆ ಬರ್ತಾ ಇದ್ದ ಅಲ್ಲಿ ಅಶ್ವತ ಕಟ್ಟೆಯನ್ನು ಸುತ್ತಾ ಇದ್ದ ನಮಗೆ ಗೊತ್ತಿಲ್ಲ ನಾವು ಏನು ತಿಳ್ಕೊಂಡ್ವಿ ಅಂದರೆ ನಿಮ್ಮ ಮ್ಯಾನೇಜರ್ ಹೇಳೋದು ನೀ ಅವನನ್ನು ಹುಚ್ಚ ಅವನನ್ನು ಹೊಡೆದು ಓಡಿಸು ಮಾರೆ ಹೊಡೆದು ಓಡಿಸು ಅಂತ ನಾವು ಮತ್ತೆ ನಾಲ್ಕು ಜನ ರೂಮ್ ಬೈನವರೆಲ್ಲ ಹೋಗೋದು ಸರಿ ಹೊಡೆಯೋದು ಕಾಲು ಮಂಡಿಗೆ ಕೇಳೆ ಹೊಡೆಯೋದು ಸಕ್ಕತ್ತಾಗಿ ಹೊಡೆದು ಹೊಡೆದು ಓಡಿಸ್ತಾ ಇದ್ವಿ ಪಾಪ ಬೈಕು ಬೈಕು ಓಡ್ತಾ ಇದ್ದ ಮತ್ತು ರಿಕ್ಷಾದವ್ರು ಹೇಳ್ತಾ ಇದ್ರು ಏ ಅವ ಹುಚ್ಚ ಅಲ್ಲ ಅವ ಇಲ್ಲಿ ಅವನೇ ಆನೆ ಮಾವುತ ಒಂದು ಜಾಗ ಎಲ್ಲ ಇದೆ ಅವ ಇಲ್ಲಿ ಸ್ವಂತ ಮನೆ ಇದೆ ಮಾರೆ ಅವನನ್ನ ಯಾಕೆ ಓಡಿಸ್ತೇನೆ ಅಂತ ರಿಕ್ಷಾದವ್ರು ಹೇಳುವಾಗ ಮತ್ತೆ ಮತ್ತೆ ಗೊತ್ತಾಯ್ತು ನಮಗೆ ಇವ್ರನ್ನೇ ಅವನವನು ಅಂತ ಮತ್ತೆ ಆನೆ ಮಾವುತ ಅಂತ ಆಗ ಗೊತ್ತು ನಮಗೆ ಮ್ಯಾನೇಜರ್ ಹೇಳಿದ್ರು ಅವನು ಹುಚ್ಚ ಅವನನ್ನು ಒಳಗೆ ಬಿಡಬಾರ್ದು ಓಡಿಸು ಓಡಿಸು ಅಂತ ಹೇಳ್ತಿದ್ರು ನಾವು ಎಷ್ಟೇ ಹೊಡೆದು ಓಡಿಸಿದ್ರು ಅವನು ಕಟ್ಟೆಗೆ ಬಂದು ರೌಂಡ್ ಹಾಕೋದು ಕೈ ಮುಗಿಯೋದೆಲ್ಲ ಮಾಡ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಆಗಿರ್ಬೇಕಾದ್ರೆ ಅವರು ಈ ಗಾರ್ಡನ್ ಸೂಪ್ರ ಅವರು ಸಹ ಎರಡು ಮೂರು ಸರಿ ಹೊಡೆದಿದ್ದಾರೆ ಮತ್ತು ನಾವು ತುಂಬ ಸರಿ ಹೊಡೆದಿದ್ದೇವೆ ನಮ್ಮನ್ನು ಒಡಿಸಿದ್ದಾರೆ ಆಗ ಒಡಿಸಿದ್ದು ಈ ಥರ ಫಂಕ್ಷನ್ ಹೋಗಿ ಬರ್ಬೇಕಾದ್ರೆ ನಾವು ನೋಡಿರ್ತೀವಿ ಅಲ್ಲಿ ದೇವಸ್ಥಾನ ಇದು ಕೆ ಎಸ್ ಆರ್ ಟಿ ಸಿ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಮತ್ತೆ ಬರ್ಬೇಕಾದ್ರೆ ಮರು ದಿವಸ ಆಗಿರುತ್ತೆ ಕಾರಣ ಏನಂದರೆ ಇವರು ರಾಜೇಂದ್ರ ಈ ಟೀಮು ಸೇರ್ಕೊಂಡ್ಬಿಟ್ಟಿರುತ್ತೆ ಕಾರಣ ಅದು ನಮಗೆ ಕಿವಿ ಮಾತು ಬಂದಿದೆ ನಾವು ನೋಡಲಿಲ್ಲ ಅಂದರೂ ಅದು ಸತ್ಯ ಅಪ್ಪಟ ಸತ್ಯ ಖಚಿತವಾದ ಸತ್ಯ ಅದು ಯಾಕಂದರೆ ಇವರು ಅವ್ರ ಮೇಲೆ ಕಣ್ಣಿತ್ತು ಫಸ್ಟೇ ಯಾಕಂದರೆ ಮೊದಲೇ ಆ ಜಾಗ ಖಾಲಿ ಮಾಡಿಸ್ಲಿಕ್ಕೆ ಇವರನ್ನು ಓಡಿಸ್ತಾ ಇದ್ರು ಯಾರು ನಮ್ಮ ಹರ್ಷೇಂದ್ರ ಕುಮಾರ್ ಸಣ್ಣದನಿಗಳು ಆದರೆ ಇವ್ರು ಹೋಗ್ತಿರ್ಲಿಲ್ಲ ಎಷ್ಟೇ ಗಡಿಬಿಡಿ ಬಿಡಿಯೋದ್ರು ಇವರು ಮಕ್ಳು ಮರಿ ಯಾರೂ ಅಲ್ಲಿ ಇರ್ತಿರ್ಲಿಲ್ಲ ಅವ್ರು ಮಾತ್ರ ಅಣ್ಣ ತಂಗಿ ಇಬ್ಬರೇ ಇರ್ತಾ ಇದ್ದದು ಜಾಗ ಇತ್ತು ಮತ್ತೆ ಅವರು ಗಾರೆ ಕೆಲಸಕ್ಕೆ ಹೋಗಿ ಬಂದು ಅದರಲ್ಲಿ ಜೀವನ ಮಾಡ್ತಾ ಇದ್ರು ಇವರು ಪಾಪ ತಲೆಗಿಲೆ ಬಾಚ್ಕೊಂಡು ವೈಟ್ ಸಟ್ಟೆ ಪ್ಯಾಡ್ ಪಂಚೆ ಉಟ್ಕೊಂಡು ಸುಮ್ಮನೆ ರೌಂಡ್ ಹೊಡಿಯೋದು ಬರೋದು ಹೋಗ್ತಾ ಇದ್ರು ಸ್ವಲ್ಪ ಮಾನಸಿಕ ಆ ಥರ ಇದ್ರು ಅವರು ಯಾರು ಸಫಲರ ನಾರಾಯಣ ಅನ್ನೋರು ಅದರ ನಂತರ ಇವರನ್ನು ರಾಜೇಂದ್ರ ಈ ಒಂದು ಎರಡು ಮೂರು ಜನ ಕೂಡ ಕೂಡ ಅದೇ ಉದಯ್ ಜೈನಿ ಟೈ ಈ ಟೈಪ್ ಒಂದು ಎರಡು ಮೂರು ಜನನೂ ಒಟ್ಟಿಗೆ ಸೇರಿಸ್ಕೊಂಡು ನೈಟ್ ಹೋಗಿರ್ತಾರೆ ಆಕೆನ ಅತ್ಯಾಚಾರ ಮಾಡಿರ್ತಾರೆ ಇದು ನಮಗೆ ಗಮನಕ್ಕೆ ಬಂತು ಅದನ್ನು ನಾವು ಬಾಯಿ ಬಿಡಲಿಕ್ಕೆ ಭಯ ನಾವು ಎಲ್ಲಿ ಹೇಳಲಿಲ್ಲ ಅದು ಮಾಡಿ ಅವರು ಆ ಟೈಮ್ಗೆ ಅಣ್ಣ ಎಂಟ್ರಿ ಆಯ್ತಾನೆ ನಾರಾಯಣ ಸಪಾಳೆ ಅವನು ಹೊಡೆದು ಬಿಡ್ತಾರೆ ಹೊಡೆದು ಬಿಟ್ಟು ಪೆಟ್ಟಿ ಇರ್ತದೆ ಕಬ್ಬುಣದ ಪೆಟ್ಟಿಗೆ ಅದನ್ನು ಬಿಚ್ಚಿ ತಗೊಂಡೋಗಿ ಅಷ್ಟು ದೂರದಲ್ಲಿ ಬೈಲಲ್ಲಿ ಬಿಸಾಡಿರ್ತಾರೆ ಚಿನ್ನದ ಹೋಳೆ ಬೆಂಡೋಳೆ ಇರುತ್ತೆ ಅದನ್ನು ಅಲ್ಲಿ ಬಿಸಾಡ್ತಾರೆ ನಾವು ಮಾರ್ನಿ ಅರ್ಲಿ ಮಾರ್ನಿಂಗ್ ನಾವು ಕೆಲಸಕ್ಕೆ ಹೋಗ್ಬೇಕಾದ್ರೆ ಈ ಥರ ನ್ಯೂಸ್ ಅಂತ ಓಡೋಗಿ ನೋಡ್ತೇವೆ ಆದರೆ ಅವರೆಲ್ಲ ಉತ್ಪತ್ತಿ ಮಾಡ್ತಾರೆ ದೃಷ್ಟಿ ಮಾಡ್ತಾರೆ ಎಲ್ಲ ರೂಮ್ ಬಾಯಿನವರಿಗೆಲ್ಲ ಹೇಳಿ ಕೊಟ್ಟಿರ್ತಾರೆ ಅಷ್ಟೊತ್ತಿಗೆಲ್ಲ ಕಳ್ಳರು ಬಂದಿದ್ರು ಕಳ್ಳರು ಬಂದಿದ್ರು ಅಂತ ಕಳ್ಳರು ಬಂದರೆ ಚಿನ್ನ ತಗೊಂಡು ಓಡ್ತಾರೆ ಅಲ್ಲಿ ಚಿನ್ನ ಅಲ್ಲೇ ಇತ್ತು